hukkeri ಪಟ್ಟಣದ ಸ್ವಾಮಿ ವಿವೇಕಾನಂದ ಶಾಲೆಗೆ ಭೇಟಿ ನೀಡಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳೊಂದಿಗೆ ಸಮಾಲೋಚನೆ ನಡೆಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್. ಹೌದು, ಬೆಳಗಾವಿ ಜಿಲ್ಲೆ hukkeri ಪಟ್ಟಣದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಸ್ವಾಮಿ ವಿವೇಕಾನಂದ ಶಾಲೆಯ ಅಂಗಶಾಲೆಯಾದ ರಾಣಿ ಚೆನ್ನಮ್ಮ ಪ್ರೌಢಶಾಲೆಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಪರಿಶೀಲಿಸಿ ವಿದ್ಯಾರ್ಥಿಗಳೊಂದಿಗೆ ಸಮಾಲೋಚನೆ ನಡೆಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್. ತದನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್ ಅವರು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ವೈಯಕ್ತಿಕ ಕಾಳಜಿ, ಟಾಪ್ 10 ಮಕ್ಕಳಿಗೆ ಮಾರ್ಗದರ್ಶನ, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಪಾಸಿಂಗ್ ಪ್ಯಾಕೇಜ್, ಬೆಳಿಗ್ಗೆ ಮತ್ತು ಸಂಜೆ ವಿದ್ಯಾರ್ಥಿಗಳಿಗೆ ವಿಶೇಷ ತರಗತಿಗಳನ್ನು ಏರ್ಪಡಿಸಿರಿ ಹಾಗೂ ಸರಣಿ 1, ಸರಣಿ 2ರ ಪರೀಕ್ಷೆಗಳ ನಡುವಿನ ಸಾಮ್ಯತೆ ಪರಿಶೀಲನೆ ಮಾಡಬೇಕೆಂದು ಶಿಕ್ಷಕರಿಗೆ ತಿಳಿ ಹೇಳಿದ್ರು.
ನಿನ್ನೆ ಒಂದು ಶಾಲೆಯಲ್ಲಿ ಇದ್ರಿ ಮಕ್ಕಳಿದ್ರ ಕ್ಲಾಸ್ನಾಗ ತಗೊಂಡಿದ್ರು.
ಬಸಪ್ಪನವ್ರ. ಹಾ, ಬಸಪ್ಪನವ್ರ ಇದ್ರಿ.
ಇಲ್ಲ, ಪದ್ಮನಟ್ಟಿ ಪದ್ಮನಟ್ಟಿ ಇದ್ರ ನಿನ್ನೆ ಮಾತಾಡಿದ್ರು.
ಪದ್ಮನಟ್ಟಿ. ಹುಡುಗರ್
ಆಕ್ಚುಲಿ ಅವ್ರಿಗೆ ಒಂದು ಟಾಸ್ಕ್ ಕೊಟ್ಟು ಬಂದಿಲ್ಲ, ಅವ್ರಿಗೆ ಹೊಸ ಮಕ್ಳು ಇದ್ದಿರ್ಲಿಲ್ಲ. ಆಮೇಲೆ ಕಟ್ಟಿದ್ರು ಅದನ್ನ ಬರೀ ಬಾಗಿಲ
ಕ್ವಶನ್ ಪೇಪರ್ ಓದಿರಲಿ ನೀವು?
ಓಕೆ, ಎದ್ರಾಗಿರ್ತದೆ? ಎರಡನೇ ಸಲ ಇತ್ತು, ಒಂದನೇ ಸಲ, ಒಂದನೇ ಸಲ.
ಈ ಸಂದರ್ಭದಲ್ಲಿ ಇಸಿಒ ರಾಜೇಶ್ ಗಸ್ತಿ, ಪ್ರಾಂಶುಪಾಲರಾದ ಅನಿಲ್ ಪಾಟೀಲ್, ಸಂಜೋತಾ ಮದಿಹಳ್ಳಿ, ಎಲ್ಡಿ ಪಾಟೀಲ್ ಸೇರಿದಂತೆ ಸಹ ಶಿಕ್ಷಕರು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.